ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿರುವ ಶಿವಪ್ರಭು ಮಹಾಸ್ವಾಮೀಜಿಗಳು ಚಿಕಿತ್ಸೆ ಪಡೆಯುವಾಗ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಲಿಂಗೈಕ್ಯರಾಗಿದ್ದಾರೆ. ನಾಳೆ ಶನಿವಾರ 11 ಗಂಟೆಗೆ ಕಮತೇನಟ್ಟಿ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರ ನಡೆಯಲಿದೆ. ಮೂಲತಃ ಕಮತೇನಟ್ಟಿಯವರಾದ ಶಿವಪ್ರಭು ಮಹಾಸ್ವಾಮೀಜಿಗಳು ಗ್ರಾಮದ ವಿರಕ್ತ ಮಠದ ಮಠಾಧೀಶರು. ಅನೇಕ ವರ್ಷಗಳಿಂದ ಪ್ರವಚನ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹಾಗೂ ಸಾಮಾಜಿಕ ಸೇವೆಯಲ್ಲಿ ತೊಡಗಿದ್ರು. ಅದೇ ರೀತಿ ಅವರು ವಾಸ್ತು ತಜ್ಞರೂ ಆಗಿದ್ದರು. ಅವರು ಲಿಂಗೈಕ್ಯ ಆದ ಮಾಹಿತಿ ತಿಳಿದ ನಂತರ ಚಿಕ್ಕೋಡಿಯ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮೀಜಿ ಸೇರಿದಂತೆ ಅನೇಕ ಮಠಾಧೀಶರು, ಭಕ್ತಾದಿಗಳು ಕಮತೇನಟ್ಟಿಯ ಮಠಕ್ಕೆ ಆಗಮಿಸಿದ್ದಾರೆ.
ಇಲ್ಲ, ನಂಗೆ ಹೇಳಿದ ನಿಮಗೆ ಕೇಳಿ ಅಂತ 67 66 ಅಂದ್ರೆ ಅಂತ.